ಮಾನ್ಯ ಸಭಾಧ್ಯಕ್ಷ.
Cement Manju.
ಮಾನ್ಯ ಸಭಾಧ್ಯಕ್ಷರೇ, ಸಕಲೇಶಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಆಲೂರು ತಾಲೂಕು ಕೆಂಚಮ್ಮನಹೊಸಕೋಟೆ ಹೋಬಳಿ ಹಳ್ಳಿಯೂರು ಅಂತಕ್ಕಂಥ ಗ್ರಾಮದಲ್ಲಿ ಏನು ಕೆಂಚಮ್ಮ ಅಂತೇಳಿ ಐವತ್ತೆರಡು ವರ್ಷದ ಮಹಿಳೆ ನಿನ್ನೆ ಏನು ಮೈಕ್ರೋ ಫೈನಾನ್ಸ್ ಅವರ ಹಾವಳಿಯಿಂದ ನಿನ್ನೆ ಅವರು ಏನು ಅಂತಂದ್ರೆ ಈಗ ಬಿ ಎಸ್ ಎಸ್ ಮತ್ತೆ ಇ ಎಸ್ ವಿ ಎಫ್ ಅಂತ ಹೇಳ್ತಕ್ಕಂಥ ಈ ಏನ್ ಮೈಕ್ರೋ ಫೈನಾನ್ಸ್ ಅವರು ಅವ್ರೇನ್ ಹಣವನ್ನ ಕಟ್ಟಬೇಕಾಗಿತ್ತು, ಅವರಿಗೆ ಸ್ವಲ್ಪ ದಿವಸ ಕಾಲಾವಕಾಶ ಕೊಡಿ ಅಂತ ಕೇಳಿದ್ರು ಕೂಡ ಈಗಲೇ ಹಣ ಕಟ್ಟಬೇಕು ಅಂತಕ್ಕಂಥ ಅವ್ರ ಮನೆ ಮುಂದೆ ಹೋಗಿ ಗಲಾಟೆ ಮಾಡಿದಂತ ಸಂದರ್ಭದಲ್ಲಿ ಅವಳು ಅಕ್ಕಪಕ್ಕದ ಮನೆಯವ್ರಿಗೆಲ್ಲ ವಿಚಾರ ಗೊತ್ತಾಯ್ತು ಅಂತಕ್ಕಂಥ ಉದ್ದೇಶದಿಂದ ಬರ್ತೀನಿ ಅಂತೇಳಿ ಒಳಗಡೆ ಹೋಗಿ ಮನೆ ಹಿಂಭಾಗದಲ್ಲಿ ಅಲ್ಲ ಮನೆ ಹಿಂಭಾಗದಲ್ಲಿ ಅವರು ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾರೆ.
ಆಯ್ತು, ಎಕ್ಸ್ಪ್ಲೇನ್ ಮಾಡಿ. ಓಕೆ
ಇಷ್ಟೆಲ್ಲ ಆದ್ರೂ ಕೂಡ ಇದನ್ನ ಆತ್ಮಹತ್ಯೆಯನ್ನು ತಪ್ಪಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಸರ್ಕಾರ ಇದ್ರ ಬಗ್ಗೆ ಇನ್ನೂ ಕೂಡ ಹೆಚ್ಚಿನ ಚಿಂತೆ ಇದ್ರ ಬಗ್ಗೆ ಚಿಂತನೆಯನ್ನ ಮಾಡಿ ಏನು ಈ ರೀತಿ ಮಹಿಳೆಯರು ಹಳ್ಳಿ ಭಾಗದಲ್ಲಿ ಪಾಪ ಅವರಿಗೆ ಒಂದ್ ಸಾವಿರ ಎರಡ್ ಸಾವಿರ ದುಡ್ಡು ಸಮಸ್ಯೆ ಇದೆ, ಅದೇ ಅದ್ರ ಬಗ್ಗೆ ಸರ್ಕಾರ ಹೆಚ್ಚಿನ ಗಮನ ಹರಿಸಿ ಇನ್ ಮುಂದೆ ಈ ರೀತಿ ಆಗದರ ರೀತಿಯಲ್ಲಿ ಕ್ರಮ ತಗೋಬೇಕು ಅಂತಕ್ಕಂಥ ಇದನ್ನ ಮಾಡ್ತೀವಿ.
ಓಕೆ, ಅದನ್ನ ಎಕ್ಸ್ಪ್ಲೇನ್ ಮಾಡಿ. ಝೀರೋ. Dinesh.
ಮತ್ತೆ ನಿನ್ನೆ ಏನ್ ಸೂಸೈಡ್ ಮಾಡ್ಕೊಂಡಿದ್ದಾರೆ ಅವ್ರು ಯಾರು ಫೈನಾನ್ಸರ್ ಅವ್ರ ಮೇಲೂ ಕೂಡ ಸೂಕ್ತ ಕ್ರಮ ತಗೋಬೇಕು ಅಂತೇಳಿ ಒತ್ತಾಯ ಮಾಡ್ತೀನಿ ನಾನು.
ಓಕೆ
ಮಾನ್ಯ ಸಭಾಧ್ಯಕ್ಷ, ಇದರ ಬಗ್ಗೆ ಸೂಕ್ತವಾದಂಥ ಕ್ರಮ ತಗೊಳ್ಳೋದಕ್ಕೆ ನಾನು ಮಾನ್ಯ ಮುಖ್ಯಮಂತ್ರಿ ಅವರ ಅವರ ಗಮನಕ್ಕೆ ನಾನು ತಗೊಂಡ್ಬರ್ತೀನಿ.
okay M Satish.